ಶ್ರೀ ಪಂಪನ ಶರಣಪ್ಪ ಗುಗ್ಗಳಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ವಿಭಾಗ ಉದ್ಘಾಟನೆ ಸಮಾರಂಭದಲ್ಲಿ ಮುಖ್ಯ ಅತಿಥಿ ಕೊಪ್ಪಳ ಜಿಲ್ಲೆಯ ಪ್ರೊಫೆಸರ್ ಬಿ ಕೆ ರವಿ ಕುಲಪತಿ ಉದ್ಘಾಟಿಸಿದರು. ನಂತರ ಕೊಪ್ಪಳ ವಿಶ್ವವಿದ್ಯಾಲಯ ಕುಲಪತಿ ಬಿ ಕೆ ರವಿ ಅವರು ಮಾತನಾಡಿ, ಶೋಷಿತ ಬಡ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಕೊಪ್ಪಳ ವಿಶ್ವವಿದ್ಯಾಲಯ ಬದ್ಧವಾಗಿದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ತಂತ್ರಜ್ಞಾನ ಬೆಳೆಸಿಕೊಂಡು ಉನ್ನತ ಸ್ಥಾನಕ್ಕೆ ಬೆಳೆಯುವಂತಾಗಬೇಕು. ಅತಿಯಾದ ಮೊಬೈಲ್ ಬಳಕೆಯಿಂದ ಮಾನಸಿಕ ನೆಮ್ಮದಿ ಹಾಳಾಗುತ್ತದೆ. ಸಾಮಾಜಿಕ ಪರಿವರ್ತನೆ ಹಾಗೂ ಬಡತನ ನಿರ್ಮೂಲನೆಗೆ ಶಿಕ್ಷಣ ಭದ್ರ ಬುನಾದಿಯಾಗಿದೆ. ಶೋಷಿತ ಬಡ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಕಾಲೇಜಿನಲ್ಲಿ ಹೊಸ ಹೊಸ ಕೋರ್ಸ್ ಅನ್ನು ಆರಂಭಿಸಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಬಾರದು ಎಂದು ತಿಳಿಸಿದರು. ಇತಿಹಾಸ ಸಂಶೋಧಕರು ಹಾಗೂ ಗಂಗಾವತಿಯ ಕಲ್ಮಠದ ಚನ್ನಬಸವಸ್ವಾಮಿ ಮಹಿಳಾ ಪಿಯು ಕಾಲೇಜಿನ ಪ್ರಾಂಶುಪಾಲ ಶರಣಬಸಪ್ಪ ಕೋಲ್ಕಾರ್, ದೂರ ಶಿಕ್ಷಣ ನಿರ್ದೇಶಕ ಚರಿತ್ರೆ ವಿಭಾಗದ ಪ್ರಾಧ್ಯಾಪಕ ಚಿನ್ನಸ್ವಾಮಿ ಸೋಸಲೆ ಮಾತನಾಡಿದರು. ಕನ್ನಡ ಪ್ರಾಧ್ಯಾಪಕಿ ಆಶಿಕಾ ಎಚ್ ಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಲೇಜಿನ ನಿರ್ಮಾಣಕ್ಕೆ ಭೂಮಿ ದಾನ ನೀಡಿದ ಬಸವರಾಜ ಗುಗ್ಗಳಶೆಟ್ರು ಅವರನ್ನು ಗೌರವಿಸಲಾಯಿತು. ಉಪನ್ಯಾಸಕರಾದ ತಬಸ್ಸುಂ ಆರಾ, ಮರ್ವಿನ್ ಡಿಸೋಜ, ವೀರೇಶ ಕೆಂಗಲ್, ಲಲಿತ್ ಕಿನ್ನಾಳ್, ಗೋಪಾಲರೆಡ್ಡಿ ಮದಿನಾಳ್, ಬಾಳಪ್ಪ ಸೊಳೆಕಲ್, ಮಾರುತೇಶ, ರವಿಕುಮಾರ್, ಲಕ್ಷ್ಮಿ ಹಾಗೂ ವಿದ್ಯಾರ್ಥಿಗಳು ಇದ್ದರು. ವರದಿಗಾರರು ಗೌತಮ್ ಯಾದವ್.
ಒಳಗೊಂಡಂತೆ ದೂರದರ್ಶನಕ್ಕಾಗಿ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಕೂಡ ನಿರ್ಮಿಸಿದ್ದಾರೆ. ಅದೇ ರೀತಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಎಂಬತ್ತೈದು ಮಾತುಗಳೆಲ್ಲದ ಒಂದು ಆ ರೇಡಿಯೋಗಳಿಗಾಗಿ ಸುಮಾರು ಇಪ್ಪತ್ತು ನಿರ್ಮಾಣಗಳನ್ನು ಕೂಡ ಅವರು ಮಾಡಿದ್ದಾರೆ. ಅವರ ಒಂದು ದೂರದರ್ಶನದ ಸಾಕ್ಷ್ಯಚಿತ್ರ ಪಿಲಿಕುಲ ಏಪ್ರಿಲ್ ಎರಡ್ ಸಾವಿರದ ಹದಿನೈದರಲ್ಲಿ ನವದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಗ್ಲೋಬಲ್ ಕಮ್ಯುನಿಕೇಶನ್ಸ್ ಕಾನ್ವೆನ್ಷನ್ನಲ್ಲಿ ನೀಡಲಾಗಿರ್ತಕ್ಕಂತಹ ಒಂದು ಪ್ರತಿಷ್ಠಿತ ಸಾಕ್ಷ್ಯಚಿತ್ರ ಪ್ರಶಸ್ತಿ ಎರಡ್ ಸಾವಿರದ ಹದಿನೈದು ಪಡೆದುಕೊಂಡಿರುವಂಥದ್ದು. ಅದೇ ರೀತಿ ಯು ಎಸ್ ಎನ ಸಲಹಾ ಮಂಡಳಿಯ ಸದಸ್ಯರಾಗಿ ಇತ್ತೀಚೆಗೆ ಅವರ ಒಂದು ರಾಜಕೀಯ ಸಂವಹನದ ಪುಸ್ತಕ ಬಂದಿರುವಂಥದ್ದು. ಅದೇ ರೀತಿ ಆಧುನಿಕ ಮಾಧ್ಯಮ ಚುನಾವಣೆಗಳು ಮತ್ತು ಪ್ರಜಾಪ್ರಭುತ್ವ ಎಂಬ ಶೀರ್ಷಿಕೆಯನ್ನ ಪಬ್ಲಿಕೇಶನ್ ಪ್ರಕಟಿಸಿರುವಂಥದ್ದು ಕೂಡ ಡಾಕ್ಟರ್ ಬಿ ಕೆ ರವಿ ರವರು ಸಂಪಾದನೆ ಸಂಪಾದಿಸಿರ್ತಕ್ಕಂತಹ ಸಂಶೋಧನಾ ಲೇಖನಗಳು. ಅದೇ ರೀತಿ ಮೀಡಿಯಾ ಆಫ್ the millennium ಎಂಬ ಪುಸ್ತಕವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಿರಲ ಮಾಡಲಾಗುತ್ತದೆ ಅನ್ನುವಂಥದ್ದು. ಅದರ ಜೊತೆಗೆ ಅವರ ಒಂದು ಇತ್ತೀಚಿನ ಲೇಖನ Media Educators and Media Education for the Future and Analysis of Reinstructing Ethical Projects ಅನ್ನು I G I Global U S A ಪ್ರಕಟಿಸಿದೆ ಅಂತಕ್ಕಂಥದ್ದು. ಇಷ್ಟೆಲ್ಲ ಇವರ.
ಸೊ ಕಳೆದ ಮೂವತ್ತೈದು ವರ್ಷಗಳಿಂದ ಮಾಧ್ಯಮದ ಮೇಷ್ಟ್ರ ಆಗಿರೋನು. ಸೊ ನನ್ನ ಅವಧಿಯಲ್ಲಿ ನನ್ನ ಕೈಯಲ್ಲಿ ಅನೇಕ ಕಾಲೇಜುಗಳಲ್ಲಿ ಇವತ್ತು ಮಾಧ್ಯಮದ ಪತ್ರಿಕೋದ್ಯಮ ವಿಭಾಗಗಳು ಆರಂಭ ಆದವು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಕಳೆದ ಮೂವತ್ನಾಲ್ಕು ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದ ಸಂದರ್ಭದಲ್ಲಿ ಅತ್ಯಂತ ಪ್ರತಿಷ್ಠಿತ ಕಾಲೇಜುಗಳು ನಮ್ಮ ಕಾಲದಲ್ಲಿ ಆರಂಭ ಆಯಿತು. ಆ ಸಾಲಿಗೆ ಕನಕಗಿರಿ ಪ್ರಥಮ ದರ್ಜೆ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗನೂ ಕೂಡ ಇವತ್ತು ನಾನೇ ಉದ್ಘಾಟನೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಅಂತ ನಾನಂತೂ ಭಾವಿಸಿದ್ದೇನೆ. ಈ ಕಾಲೇಜ್ಗೆ ಬಹಳ ಕಷ್ಟಪಟ್ಟು ದುಡಿತಕ್ಕಂಥ ಬಜರಂಗ್ ಬಲಿಯವರು ನನಗೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸರಿ ಫೋನ್ ಮಾಡಿಲ್ಲ, ನಮ್ಮ ಕಾಲೇಜಿಗೆ ಬರಬೇಕು, ನಿಮ್ಮ ಪ್ರಿನ್ಸಿಪಾಲ್ಗೆ ಒಂದು ಏನು ತಲೆಗೆ ವಿ ಸಿ ಅವರು ಬರ್ತಾರೋ ಇಲ್ಲ ನಮ್ಮ ಕಾಲೇಜ್ಗೆ ಅಂತ. ವಿ ಸಿ ಅವರು ನೀವು ಬರ್ತಿರೋ ಇಲ್ವೋ, ಫಸ್ಟ್ ಗ್ರೇಡ್ ಕಾಲೇಜ್ ನಮ್ದು ಅಂತ. ಇಲ್ಲಪ್ಪ, ಕೊಪ್ಪಳ ವಿಶ್ವವಿದ್ಯಾಲಯದ ಅಡಿಯಲ್ಲಿರ್ತಕ್ಕಂಥ ಕನಕಗಿರಿ ಕಾಲೇಜು, ನಾನು ಖಂಡಿತ ಬರ್ತೀನಿ. ಇಲ್ಲ, ಆಮೇಲೆ ನನಗೆ ಅವರು ಭೇಟಿಯಾದಾಗ ಹೇಳಿದ್ರು, ಇಲ್ಲ ಇಲ್ಲ ನನ್ನ ಪತ್ರಿಕೆ ಹೇಳಿದ್ರೆ ವಿಶೇಷವಾಗಿ ಅವಕಾಶ ವಂಚಿತ ಸಮುದಾಯಗಳಿಂದ ಬಂದಿರತಕ್ಕಂತಹ ಅನೇಕ ವಿದ್ಯಾರ್ಥಿಗಳು ನನ್ನ ಜೊತೆ ನಾನು ನೋಡ್ತಾ ಇದ್ದೇನೆ. ಬಹಳಷ್ಟು ಕಡು ಬಡತನದಿಂದ ಬರ್ತಕ್ಕಂತಹ ನಮ್ಮೆಲ್ಲರಿಗೂ ಆಸರೆ ಆಗಿರ್ತಕ್ಕಂಥದ್ದು ಒಂದೇ ವಿದ್ಯೆ. ವಿದ್ಯೆ ಜ್ಞಾನ ನಿಮ್ಮಲ್ಲಿದ್ದಾಗ ಮಾತ್ರ ನಿಮ್ಗೆ ಇಡೀ ಸಮಾಜದಲ್ಲಿ ನಿಮಗೆ ಒಂದು ಮಾನ್ಯತೆ ಸಿಗ್ತದೆ. ನಮ್ಮ ಅಪ್ಪ ಅಮ್ಮ ಏನ್ ಕನಸು ಕಾಣ್ತಾರೆ, ನನ್ನ ಮಗ ನನ್ನ ಮಗಳು ಈ ಸಮಾಜದ ಉನ್ನತ ಸ್ಥಾನದಲ್ಲಿರ್ಬೇಕು, ಒಳ್ಳೆ ದುಡಿಮೆಯನ್ನ ಮಾಡಬೇಕು, ಈ ದೇಶಕ್ಕೆ ಕೊಡುಗೆಯನ್ನ ಕೊಡಬೇಕು ಅನ್ನುವಂಥ ಅವರ ಕನಸು ಬಹಳ ಮುಖ್ಯವಾದದ್ದು. ಆ ನಿಟ್ಟಿನಲ್ಲಿ ಬಹಳ ಜನ ನಾನು ನೋಡ್ತೀನಿ, ಸರ್ ಕಾಲೇಜಿಗೆ ಬರ್ತೀನಿ, ಸಾಯಂಕಾಲ ಎಲ್ಲೋ ಕೆಲ್ಸಕ್ಕೆ ಹೋಗ್ತೀನಿ, ಆ ಹೋಟ್ಲಿಗೆ ಹೋಗ್ತೀನಿ, ಈ ಅಂಗಡಿಗೆ ಹೋಗ್ತೀನಿ ಅನ್ನುವಷ್ಟು ಬಡತನದ ಬೇಗೆಯಲ್ಲಿರ್ತಕ್ಕಂಥ ಮಕ್ಕಳು ನಾನು ಬಹಳ ಜನ ನೋಡಿದ್ದೇನೆ. ಹಾಗಾಗಿ ಅವಕಾಶ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ನಿಮ್ಗೆ ಒಂದು ಒಳ್ಳೆ ಫಸ್ಟ್ ಗ್ರೇಡ್ ಕಾಲೇಜ್ ಇದೆ, ಪ್ರಿನ್ಸಿಪಾಲ್ ಇದ್ದಾರೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ನಾನು ಅದೇ ದಯಮಾಡಿ ಸದುಪಯೋಗ ಪಡಿಸ್ಕೊಳ್ಳಿ. ವಿಶ್ವವಿದ್ಯಾಲಯದ ವತಿಯಿಂದ ಏನೇ ನಿಮಗೆ ಯಾವುದೇ ಕೋರ್ಸು, ಇನ್ನು ಬೇಕಾದಷ್ಟು ಹೊಸ ಹೊಸ ಕೋರ್ಸ್ಗಳು ಬಂದಿದ್ದಾವೆ. ಬರೀ ನಾವು ಹಳೆ ಪರಂಪರಾಗತ ಹಳೆ ಕೋರ್ಸ್ಗಳನ್ನೇ ಮಾಡಿ ನಾವು ಹೆಚ್ಚು ಇದು ಮಾಡೋದ್ರ ಬದಲು ನಮ್ಮ ವಿದ್ಯಾರ್ಥಿಗಳಲ್ಲಿ ಅವಕಾಶವನ್ನ ಮೂಡಿಸ್ತಕ್ಕಂತಹ, ಅವರಿಗೆ ಒಂದು ಉಜ್ವಲ ಭವಿಷ್ಯವನ್ನ ರೂಪಿಸ್ಕೊಳ್ತಕ್ಕಂತಹ ಅನೇಕ ಕೋರ್ಸ್ಗಳು ಇವತ್ತು ನಮ್ಮಲ್ಲಿದ್ದಾವೆ. ಆ ಕೋರ್ಸ್ಗಳ ಬಗ್ಗೆ ತಾವು ಯೋಚನೆ ಮಾಡಿ. ವಿಶ್ವವಿದ್ಯಾಲಯ, ಕೊಪ್ಪಳ ವಿಶ್ವವಿದ್ಯಾಲಯ ನಿಮ್ಮ ಜೊತೆಗಿದೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ವಿದ್ಯಾವಂತರಾಗಬೇಕು, ಸ್ನಾತಕೋತ್ತರ ಪದವಿ ಪಡಿಬೇಕು, ನೀವು ಪಿ ಎಚ್ ಡಿಗಳು ಪಡಿಬೇಕು, ದೊಡ್ಡ ದೊಡ್ಡ ಹುದ್ದೆಗಳನ್ನ ನೀವು ಪಡೀಲಿ ಅನ್ನುವಂಥದ್ದೇ ನಮ್ಮ ಆಸೆ. ಸೇರಿ ಬಹಳ ಉತ್ಸಾಹದಿಂದ ಈ ಅನೇಕ ಮೂರ್ನಾಲ್ಕು ಕಾರ್ಯಕ್ರಮಗಳನ್ನ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿರುವ ಸಂದರ್ಭದಲ್ಲಿ ಬಹುಶಃ ನಾನು ಕೊಪ್ಪಳ ವಿಶ್ವವಿದ್ಯಾಲಯದ ಪರವಾಗಿ ನಿಮ್ಮ ಪ್ರಾಂಶುಪಾಲರಾದಂತಹ ಬಜರಂಗರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕನಕಗಿರಿಯ ಈ ಕಾಲೇಜು ಕಳೆದ ಹದಿನೇಳು ವರ್ಷಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನ ಕೊಟ್ಟಿದೆ. ಈಗ ಕೊಪ್ಪಳ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಇವತ್ತು ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ತುಂಬಾ ಸಂತೋಷದ ವಿಷಯ. ಅಂತ ಹೇಳಿದ್ರೆ ಕನಕಗಿರಿ ಅಂತ ಹೇಳಿದ್ರೆ ತನ್ನದೇ ಆದಂಥ ಐತಿಹ್ಯವನ್ನು ಹೊಂದಿರತಕ್ಕಂಥ ಕನಕಗಿರಿಗೆ ಬಹಳ ಅಪಾರವಾದಂಥ ಪ್ರಾಶಸ್ತ್ಯ ಇರ್ತಕ್ಕಂಥ ಸ್ಥಳ ಇದು. ನಾವು ಬಹಳ ಸುಮಾರು ಕನಕಗಿರಿಗೆ ಬಂದು ನಾನು ಬಹುಶಃ ಅಲ್ಲೇ ಒಂದು ಮೂವತ್ತು ಮೂವತ್ತೈದು ವರ್ಷ ಆಗಿದ್ದಿರ್ಬೋದು. ಆಮೇಲೆ ಇತ್ತೀಚೆಗೆ ನಾನು ಕೊಪ್ಪಳ ವಿಶ್ವವಿದ್ಯಾಲಯಕ್ಕೆ ಬಂದ ನಂತರ ನಾನು ಬಂದೆ. ಬಹಳ ಸಂತೋಷದ ವಿಷಯ, ನೀವೆಲ್ಲ ಇಷ್ಟೊಂದು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದೀರಿ. ಅದು ವಿಶೇಷವಾಗಿ ನೀವು ಪತ್ರಿಕೋದ್ಯಮ ವಿಭಾಗನೂ ಕೂಡ ನನ್ನ ಕೈಲೇ ಉದ್ಘಾಟನೆ ಮಾಡಿಸುವಂಥದ್ದು ಕೂಡ ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಕಳೆದ ನಾಲ್ಕು ದಶಕಕ್ಕೂ ಹೆಚ್ಚಿನಿಂದ ನಾನು ಮಾಧ್ಯಮದಲ್ಲಿ ಸರಸ್ವತಿ ನಡೆದಾಡುವ ಈ ಪವಿತ್ರವಾದ ಜಾಗದಲ್ಲಿರ್ತಕ್ಕಂಥ ಈ ಕಾಲೇಜಿನಲ್ಲಿ ನೀವು ಬಿ ಎಸ್ ಸಿ ಕಳೆದ ಬಾರಿ ತಗೊಂಡಿದ್ದೀರಿ. ಒಂದು ಜ್ಞಾಪಕ ಇರಲಿ, ಈ ರಾಷ್ಟ್ರದಲ್ಲಿ ವಿಜ್ಞಾನ ಕೋರ್ಸ್ಗಳನ್ನು ನಾವು ಆರಂಭ ಮಾಡದೇ ಇದ್ರೆ, ವಿಜ್ಞಾನ ಪದವೀಧರರು ಬರದೇ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಈ ರಾಷ್ಟ್ರ ಬಹಳ ದೊಡ್ಡ ಬೆಲೆಯನ್ನ ತೆರಬೇಕಾಗ್ತದೆ. ಬಹಳಷ್ಟು ಸಂದರ್ಭದಲ್ಲಿ ಇವತ್ತು ನೀವು ವಿಜ್ಞಾನವನ್ನು ಓದ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು ಬಹಳ ಆತಂಕಕಾರಿ ಬೆಳವಣಿಗೆ ಈ ರಾಷ್ಟ್ರದಲ್ಲಿ. ಬಹಳ ಎಚ್ಚರಿಕೆಯಿಂದ ಗಮನಿಸ್ಬೇಕು ಇವತ್ತು. ವಿಶೇಷವಾಗಿ ಹೇಗೆ ನಮಗೆ ಸಾಮಾಜಿಕ ವಿಜ್ಞಾನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಇವತ್ತು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇವೆ, ಅದೇ ರೀತಿ ವಿಜ್ಞಾನ ಕ್ಷೇತ್ರದಲ್ಲೂ ಕೂಡ ನಮ್ಮ ಪದವೀಧರರು ಬರಬೇಕು, ಸ್ನಾತಕೋತ್ತರ ಪದವಿಗಳನ್ನ ಪಡಿಬೇಕು, ಸಂಶೋಧನೆ ಮಾಡಬೇಕು. ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ನೀವು ಪ್ರಾಧ್ಯಾಪಕರಾಗಿ ಅನೇಕ ಉನ್ನತ ಸ್ಥಾನಗಳಲ್ಲಿ ವಿಜ್ಞಾನಿಗಳಾಗಿ ಇವತ್ತು ಈ ರಾಷ್ಟ್ರಕ್ಕೆ ನಿಮ್ಮ ಕೊಡುಗೆಯನ್ನು ಕೊಡ್ತಕ್ಕಂಥ ಅನಿವಾರ್ಯತೆ ಇದೆ ಬಂಧುಗಳೇ. ಹಾಗಾಗಿ ಏನ್ ನೀವು ಬಿ ಎಸ್ ಸಿ ಕೇಳಿದ್ದೀರಿ, ಮುಂದಿನ ದಿನಗಳಲ್ಲಿ ಬಹಳ ಜನಕ್ಕೆ ಏನೋ ಬಿ ಎಸ್ ಸಿ ಬಹಳ ಕಷ್ಟ ಅಲ್ಲ, ನೀವು ಬಿ ಎಸ್ ಸಿ ಕಷ್ಟಪಟ್ಟು ಹೋದ್ರೆ ನಿಜಕ್ಕೂ ನಿಮ್ಗೆ ಒಳ್ಳೆ ಸ್ಥಾನಮಾನ ಸಿಗ್ತದೆ. ಹಾಗಾಗಿ ನೀವು ಯಾವ ಕೋರ್ಸನ್ನ ಓದ್ರಿ, ನೀವು ಬಹಳ ಜನಕ್ಕೆ ಏನ್ ನಮ್ಮ ತಲೆಯಲ್ಲಿದೆ, ಈ ಭಾರತೀಯರ ಮನ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಯಾವ ಕೋರ್ಸಿಗೆ ಡಿಮಾಂಡ್ ಇದೆ, ಯಾವ ಕೋರ್ಸಿಗೆ ಅದನ್ನ ನೋಡಬೇಡಿ. ಏನನ್ನಾದ್ರೂ ಓದ್ರಿ, ನೀವು ಅದರಲ್ಲಿ ಬಹಳ ಅಗ್ರಮಾನ್ಯರಾದ್ರೆ ನಿಮಗೆ ಜಗತ್ತೇ ನಿಮಗೆ ತಲೆ ಬಾಗ್ತದೆ. ಜ್ಞಾನ ನಿಮ್ಮದಾದ್ರೆ ಇಡೀ ಜಗತ್ತೇ ನಿಮ್ಮ ತಲೆ ಬಾಗ್ತದೆ. ಇದು.